ವರನಟ ಡಾ ರಾಜ್ ಅಭಿಮಾನಿಗಳ ಆಟೋ ಸೇನೆ ರಾಜ್ಯಾಧ್ಯಕ್ಷರು. ನಾವು ಹದಿನಾರು ವರ್ಷದಿಂದ ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿ ಎಲ್ಲ ಸೇರಿ ಶಿವಾಜಿನಗರ ಬಸ್ ನಿಲ್ದಾಣ ಹದಿನಾರು ವರ್ಷದಿಂದ ಹುಟ್ಟಿದಬ್ಬ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಒಂದು ಚೇಂಜಿಗೋಸ್ಕರ ಒಂದು ರ್ಯಾಲಿ ತರ ವಿಷ್ಣು ಅಪ್ಪಾಜಿ ಜೊತೆಲಿ ಯಾರು ಮಾಡಿದ್ರು, ವಿಷ್ಣುವರ್ಧನ್, ಅಂಬರೀಶ್, ಪ್ರಭಾಕರ್, ಎಲ್ಲಾರ್ದು ಯಾರ ಜೈಲಿಂದ ಇದಾಗಿದ್ದಾರೋ ಅವ್ರೆಲ್ಲರದ್ದು ಕಟ್ಔಟ್ ಮಾಡಿ ಒಂದು ರ್ಯಾಲಿ ಮಾಡೋಣ ಅಂತ ಒಂದು ಆಸೆ ಇತ್ತು. ಅದು ರ್ಯಾಲಿ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿ ಆಟೋ ಚಾಲಕರಿಗೆ, ಸಮಸ್ಯೆ, ಸ್ಕೂಲ್ ಮಕ್ಕಳಿಗೆ ಬಟ್ಟೆ, ನೋಟ್ಬುಕ್, ಅನ್ನದಾನ ಮಾಡ್ತಾ ಇದೀವಿ ವರ್ಷ ವರ್ಷ. ಇದು ಹದಿನಾರನೇ ವರ್ಷಕ್ಕೆ ಇದು ಒಂದು ರ್ಯಾಲಿ ಮಾಡೋಣ ಅಂತ ನಾವೆಲ್ಲ ಸೇರಿ, ನಾವು ಆಟೋ ಚಾಲಕರೆಲ್ಲ ಸೇರಿ ಬಂದಿದ್ದೀವಿ ರಾಜಾಭಿಮಾನಿ.
ಸರ್ ಸರ್ ಇವಾಗ ಅಣ್ಣವರು ಅಂದ್ರೆ ಅವರಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿಗಳಿದೆ. ಆ ಅಣ್ಣವರಲ್ಲಿ ನಿಮಗೆ ತುಂಬಾ ಇಷ್ಟ ಆದಂತ ಕ್ವಾಲಿಟಿ ಯಾವುದು? ನೀವ್ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಂತ ಒಂದು ಅಂಶ ಯಾವುದು?
ಅನ್ನೋರಿಂದ ಕಲಿಯೋದು ಎಷ್ಟೋ ಇದೆ ಮೇಡಮ್, ಇಷ್ಟು ಅಂತ ಹೇಳಕ್ ಆಗಲ್ಲ. ಆದ್ರೆ ನಮ್ ಅವರಿಂದ ನಾವು ಎಷ್ಟು ಕಲ್ತಿದ್ವೋ ಅದು ನಮ್ಮ ಕೈಯಲ್ಲಿ ಆದಷ್ಟು ದಾನ ಮಾಡಿ ಒಳ್ಳೇದು ಮಾಡ್ಬೇಕು ನಮ್ಮ ಇರುತ್ತೆ. ಬೇರೆ ಒಬ್ಬರು ಹೆಂಗಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಅನ್ನೋರು ನಾವು ಕಲ್ತಿರೋದಲ್ಲಿ ಸಾವಿರದಲ್ಲಿ ಒಂದು ಒಂದು ಹತ್ತನ ನಮ್ಮ ಕೈಯಲ್ಲಿ ಆಗಿದಷ್ಟು ಒಳ್ಳೇದು ಕಲ್ತ್ಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಮೇಡಮ್. Thank you
sir, ಅಣ್ಣವರ ಫೇವ್ರೆಟ್ ಪಿಕ್ಚರ್ ಯಾವ್ದು ನಿಮ್ಗೆ?
ನಮ್ಗೆ ಒಂದ ಎರಡ ಅವ್ರು ತೆಗೆದ ಪಿಕ್ಚರ್ ಎಲ್ಲ ನಮಗೆ ಫೇವರೇ.
ಹಾ,
ಅವರು ಬೇಡ ಕಣ್ಣಪ್ಪಯಿಂದ ಶುರು ಮಾಡಿ ಶಬ್ದವೇದಿವರೆಗೆ ಇನ್ನೂರ ಐದೈದು ಪಿಕ್ಚರ್ ತಂದಿದ್ದಾರೆ. ಅಷ್ಟು ಪಿಕ್ಚರ್ಗಳು ನಮಗೆ ಜನಗಳಿಗೆ ಆದರ್ಶ ಆಗಿದೆ ಮೇಡಮ್.
ಹೌದು.
ಅವರೆಲ್ಲ ಪಿಕ್ಚರು ಇಷ್ಟ, ಅವರ ಆದರ್ಶ ಗುಣಗಳು ನಮಗೆ ರೂಢಿಸ್ಕೊಂಡಿದ್ದೀವಿ ನಾವು.
ಒಂದ್ ಡೈಲಾಗ್ ಏನಾದ್ರು ಹೇಳ್ಬೋದಾ?
ಐದು ನಿಮಿಷ ಆಗುತ್ತೆ, ಪರವಾಗಿಲ್ಲ.
ಹೇಳಿ ಹೇಳಿ.
ದೊಡ್ಡ ಡೈಲಾಗು. ಹ್ಮ್ ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ಉದಾತರಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಹಟ್ಟಾಸವನ್ನು ಸುಟ್ಟು ಆದಿತ್ಯನ ಅಟ್ಟಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಪಾತಾಳ ರಸಾತಳ ಮಹಾತಳಗಳನ್ನು ಪಾದದಡಿಯಲ್ಲಿ ತುಳಿದ ಪರಾಕ್ರಮಶಾಲಿ. ಅಡಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ನಡುವುದು ಬಾನು, ಕೈ ಎತ್ತಲು ನಡುವುದು ಸೃಷ್ಟಿ. ಚತುರ್ಮುಖರ ಸೃಷ್ಟಿಯನ್ನು ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾನ್ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ಕುಮಾರ ಇಂದು ನನ್ನ ಆಶಾ ಜ್ಯೋತಿಯಿಂದ ಮನಸ್ಸಿಗೆ ನೆಮ್ಮದಿಲ್ಲ ಅಂದ್ರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡಿದ್ದೆ. ಅದ್ಯಾವ ಶಕ್ತಿ ನನಗೆ ಶತ್ರುವಾಗಿ ಕಾಡುತ್ತಿದೆಯೋ, ಅದ್ಯಾವ ಶಕ್ತಿ ಅವನ ಮುಂದೆ ತಲೆ ಸಿಗ್ಗಿಸುವಂತೆ ಮಾಡಿದೆಯೋ, ಅದ್ಯಾವ ಶಕ್ತಿ ಪುತ್ರನ ಶತ್ರುವನ್ನಾಗಿ ಮಾಡಿದೆ. ಅವನೇ ಆ ನನ್ನ ಕುಲ ವೈರಿ ಹರಿಯ ಇದಕ್ಕೆಲ್ಲ ಕಾರಣ. ಎಲೆಯಲವೋ ಹರಿ, ಕಬಡ್ಡಿ, ವಂಚಕಿ, ಮಾಯಾವಿ, ನನ್ನ ಮಗನ ಹೃದಯಂತರಾಳವನ್ನು ಒಕ್ಕು ಅವನ ತಲೆಯಿಂದ ಕೆಡಿಸಿ ಅವನ ಮನ ಬಂದಂತೆ ಆಡಿಸುತ್ತಿರುವೆ. ನಿನಗೆ ಧೈರ್ಯವಿದ್ದರೆ, ಪರಮ ಪುರುಷೋತ್ತಮ ನೀನಾದರೆ, ನನ್ನಂತೆ ಗಂಡದಿ ನೀನಾದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕರಳುಗಳನ್ನು ತೆಗೆದು ನಾವು ಕೊರಳಿಗೆ ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ಗೆ.
ನೀವೊಂದ್ ಡೈಲಾಗ್ ಹೇಳಿ ರಾಜ್ಕುಮಾರ್ ಅವ್ರದ್ದು. ನೀವೊಂದ್ ಡೈಲಾಗ್
ಎಲ್ಲ ಇವರಿಗೆಲ್ಲ ದುಡ್ಡು ಕೋಟಿ ಕೊಂಡ್ಕೊಂಡಿಲ್ಲ.
ಅಲ್ಲ, ನೀವು ಡೈಲಾಗ್ ಹೇಳಿ ರಾಜ್ಕುಮಾರ್ ಅವ್ರದ್ದು.
ಸರ್, ಬಟ್ಟೆ ಒಳ್ಳೆ ಕ್ವಾಲಿಟಿ ಇದೆ. ಗೊತ್ತು ಸರ್, ಹೊಸ ಹೊಸ
ಇದೇ ಮಾಡ ಫುಲ್ ಸರ್, ನೀವು ನಿಂತ್ಕೊಳ್ಳಿ ಮತ್ತೆ ಅಲ್ಲ, ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ. ಸರ್, ಅವರು ಸರ್ ಅವರು ಊಟ ಪಲ್ಯ ತಗೊಂಡ್ರೆ ಮೂರು ಜನ.
ಕೈಲಿ ಏನೋ
ಸರ್ ಬನ್ನಿ ಇಲ್ಲಿ ಒಂದು.
ಮೊಮ್ಮಗ ಉದಾತರಿಂದ ವಿಧ ಬರಹವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಪಾತಾಳ ರಸಾತಳ ಮಹಾತಳಗಳನ್ನು ಪಾದದಡಿ ತುಳಿದ ಪರಾಕ್ರಮಶಾಲಿ. ಅಡಿಟ್ಟೆರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ನಡುವುದು ಬಾನು, ಕೈ ಎತ್ತಲು ನಡುವುದು ಸೃಷ್ಟಿ. ಚತುರ್ಮುಖರ ಸೃಷ್ಟಿಯನ್ನು ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾನು ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ಕುಮಾರ ಇಂದು ನನ್ನ ಆಶಾ ಜ್ಯೋತಿಯಿಂದ ಮನಸ್ಸಿಗೆ ನೆಮ್ಮದಿಲ್ಲ ಅಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ನಾನೇ ಸರ್ವಶಕ್ತಿನೆಂದುಕೊಂಡಿದ್ದೆ. ಅದ್ಯಾವ ಶಕ್ತಿ ನನಗೆ ಶತ್ರುವಾಗಿ ಕಾಡುತ್ತಿದೆಯೋ, ಅದ್ಯಾವ ಶಕ್ತಿ ಅವರಿಗೆ ಸಾವು ಬರದಂತೆ ಮಾಡಿದೆಯೋ, ಅದ್ಯಾವ ಶಕ್ತಿ ಪುತ್ರನ ಶತ್ರುವನ್ನಾಗಿ ಮಾಡಿದೆಯೋ, ಅವನೇ ಆ ದುಷ್ಟನೇ, ಆ ನನ್ನ ಕುಲ ವೈರಿ ಹರಿಯೇ ಇದಕ್ಕೆಲ್ಲ ಕಾರಣ. ಎಲೆಯಲವೋ ಹರಿ, ಕಪಟಿ, ಮಾಯಾವಿ, ನನ್ನ ಮಗನ ಹೃದಯಾಂತರಾಳವನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ಅವನನ್ನು ಮನ ಬಂದಂತೆ ಆಡಿಸುತ್ತಿರುವೆ. ನಿನಗೆ ಧೈರ್ಯವಿದ್ದರೆ, ಪರಮ ಪುರುಷೋತ್ತಮ ನೀನಾದರೆ, ನನ್ನಂತೆ ಗಂಡಿದ ನೀನಾದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕರುಳುಗಳನ್ನು ತೆಗೆದು ನನ್ನ ಕೊರಳಿಗೆ ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪು ಅಲ್ಲ, ನಾನು ಹಿರಣ್ಯಕಶಿಪು ಅಲ್ಲ, ನಾನು ಹಿರಣ್ಯಕಶಿಪು ಅಲ್ಲ.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ಗೆ, ಪವರ್ ಸ್ಟಾರ್ ಪುನೀತ್ಗೆ.
ಸರ್, ಈ ಡೈಲಾಗ್ ಹೊಡೆದ್ರಲ್ಲ, ಆ ಮೂವಿ ಎಷ್ಟು ಸರಿ ನೋಡಿದೀರಾ ನೀವು?
ಸುಮಾರು ಲೆಕ್ಕ ಇಲ್ಲ ಸರ್, ಸರ್ ನೋಡಿದ್ರೆ.
ಓಕೆ, ಏನ್ ಹೇಳ್ತೀರಾ ಈಗ ರಾಜ್ಕುಮಾರ್ ಬಗ್ಗೆ?
ಸರ್, ನಾವು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಯಾಕೆ ಇಷ್ಟಪಡ್ತೀವಿ ಅಂತಂದ್ರೆ, ಕನ್ನಡ ಭಾಷೆಗೆ ಧಕ್ಕೆ ಬಂದಾಗ, ಕನ್ನಡ ಭಾಷೆಗೆ ಕುತ್ತು ಬಂದಾಗ ಬೀದಿಗಿಳಿದು ಹೋರಾಟ ಮಾಡಿ ಗೋಕಾಕ್ ಚಳವಳಿ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆಗೆ ಮತ್ತಷ್ಟು ಶಕ್ತಿಯನ್ನು ತಂದು ಕೊಟ್ಟಂತ ಕೀರ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು ಸಲ್ಲುತ್ತೆ. ಇಡೀ ಭಾರತ ಚಿತ್ರರಂಗದಲ್ಲಿ ಇವತ್ತು ಶೇಕಡ ತೊಂಬತ್ತೈದು ಪರ್ಸೆಂಟ್ ಯಶಸ್ವಿ ಚಿತ್ರಗಳನ್ನು ಕೊಟ್ಟಿರೋದು ಯಾರೋ ನಟ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಸರ್. ಅದಕ್ಕೆ ನಾವು ಅವರ ಆದರ್ಶ ಗುಣಗಳನ್ನು ರೂಢಿ ಮಾಡ್ಕೊಂಡು ರೂಢಿಸ್ಕೊಂಡಿದ್ದೀವಿ ನಾವು. ಅದಕ್ಕೋಸ್ಕರ ನಾವು ವರನಟ ಡಾಕ್ಟರ್ ರಾಜ ಅಭಿಮಾನಿಗಳ ಆಟೋ ಸೇನೆಯಿಂದ ಪ್ರತಿ ವರ್ಷ ಇಲ್ಲಿ ಅಣ್ಣವರ ಸಹ ಪುಣ್ಯಭೂಮಿಯಿಂದ ಹಿಡಿದು ಶಿವಾಜಿನಗರ, ಶಿವಾಜಿನಗರದಿಂದ ಬ್ರಿಗೇಡ್ ರಸ್ತೆ ಮೂಲಕ ಸೀದಾ ಜಯನಗರ ಸೌತ್ ಸರ್ಕಲ್ ಹತ್ರ ಹೋಗಿ ಅಲ್ಲಿ ಅಣ್ಣವರು ಮತ್ತೆ ಪಾರ್ವತಮ್ಮ ಅವರು ಇಬ್ಬರು ಪುತ್ಥಳಿಗೂ ಮಾಲಾರ್ಪಣೆ ಮಾಡಿ, ತದನಂತರ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದೀವಿ ಸರ್. ಸುಮಾರು ಇದು ಹದಿನಾರು ವರ್ಷ ಮಾಡ್ತಾ ಇದೀವಿ. ಇನ್ನು ಮುಂದೆನೂ ಇನ್ನು ನಮ್ಮ ಕೈಲಿ ಇನ್ನೂ ಎಷ್ಟು ಚೈತನ್ಯ ದೇವ್ರು ಕೊಡ್ತಾನೋ, ಇನ್ನು ಮುಂದೆ ವರ್ಷ ವರ್ಷ ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ sir.
Okay sir, thank you sir, ಒಳ್ಳೇದಾಗ್ಲಿ sir.
Thank you sir.